ಪ್ರಜ್ಞಾ, ಪ್ರಜ್ಞಾ!
ಇದೇನಮ್ಮ ಇದು, ಇವತ್ತಿಷ್ಟು ಬೇಗ ರೆಡಿ ಆಗಿದ್ಯಾ?
ಹೌದು ಕಣ, ನನ್ನ ಫ್ರೆಂಡು ತಿಂಡಿಗೆ ನಮ್ಮನೆಗೆ ಬರಬೇಕು ಅಂತ ಹೇಳಿದಾಳೆ. ಅವ್ರ ಮನೆಗೆ ಹೋಗಿ ತಿಂಡಿ ತಿನ್ಕೊಂಡು ಅಲ್ಲಿಂದ ಆಫೀಸಿಗೆ ಹೋಗ್ತೀನಿ.
ಅಮ್ಮ, ಈ ವಯಸ್ಸಲ್ಲಿ ಇದೆಲ್ಲ ನಿನಗೆ ಬೇಕಾ? ಈಗಲೂ ನೀನು ಕೆಲಸ ಮಾಡಬೇಕು ಅಂತ ಯಾಕೆ ಹಠ ಮಾಡ್ತಿದ್ಯಾ? ನನಗೆ ಅರ್ಥನೇ ಆಗ್ತಿಲ್ಲ.
ಅಯ್ಯೋ, ನನಗಿಷ್ಟ, ನಾನು ಮಾಡ್ತೀನಿ ಕಣೋ, ಅದ್ರಲ್ಲೇನಿದೆ? ಇದರಿಂದ ನಿಮ್ಗೇನಾದ್ರೂ ತೊಂದರೆ ಆಗ್ತಿದ್ಯಾ? ಇಲ್ಲ ತಾನೇ? ಮನೆ ಕೆಲಸದವಳು ಬರ್ತಾಳೆ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾಳೆ. ಅದು ಅಲ್ಲದೆ ತಿಂಡಿ ನಿಮ್ಗೆಲ್ಲ ಮಾಡಿಟ್ಟಿದ್ದೀನಿ. ಪ್ರಜ್ಞೆ ಎದ್ಮೇಲೆ ನೀನು ಅವಳು ಇಬ್ರು ತಿಂಡಿ ತಿನ್ಬಿಡಿ.
ಮನೆ ಸೊಸೆ ಎದ್ದು ಎಲ್ಲ ಕೆಲಸನೂ ಮಾಡಬೇಕು. ಆದರೆ ನಮ್ಮನೇಲಿ ನೋಡಿದ್ರೆ 9 ಗಂಟೆ ಆದರೂ ಇನ್ನೂ ಇವಳು ಎದ್ದೇ ಇಲ್ಲ.
ಹೋಗಿ ಬಿಡೋ, ಪಾಪ ಚಿಕ್ಕ ಹುಡುಗಿ ಅಲ್ವಾ, ಇನ್ನೂ ಏನೂ ಗೊತ್ತಾಗಲ್ಲ.
ನಾನು ಅವತ್ತೇ ಹೇಳ್ದೆ, ಇವಳು ನಾನು ಮದುವೆ ಮಾಡ್ಕೊಳ್ಳಲ್ಲ, ಅವಳಿಗೆ ಇನ್ನೂ ಏನು ಗೊತ್ತಾಗಲ್ಲ ಅಂತ. ನೀನು ನೋಡಿದ್ರೆ.
ಸಾಕ್ ಸುಮ್ಮನೆ ಇರೋ. ಎಲ್ರು ಸರೋಜಾ ನಿಮ್ ಸೊಸೆ ಎಷ್ಟ್ ಚೆನ್ನಾಗಿದ್ದಾಳೆ ಅಂತ ಹಾಡು ಹೊಗಳ್ತಾರೆ ಗೊತ್ತಾ? ಅವಾಗ ನನ್ಗೆ ಎಷ್ಟು ಖುಷಿ ಆಗತ್ ಗೊತ್ತಾ? ಸರಿ ಸರಿ, ನನಗೆ ಈಗಾಗಲೇ ಲೇಟ್ ಆಗಿದೆ, ನಾನಿನ್ ಬರ್ತೀನಿ. ಅಯ್ಯೋ, ಇವತ್ತು ಇಷ್ಟೊಂದು ತಡ ಆಗ್ಬಿಟ್ಟಿದೆ. ಈಗ ಹೇಗೆ ನಾನು ಜಾಗಿಂಗ್ ಹೋಗೋದು?
ಓಹೋ, ಮೇಡಮ್ನವ್ರಿಗೆ ಈಗಲಾದ್ರೂ ಬೆಳಕರಿತಾ?
ಸಾರಿ ಪ್ರದೀಪ್, ಸ್ವಲ್ಪ ಹೇಳೋದು ಲೇಟ್ ಆಗೋಯ್ತು.
ಸರಿ ಸರಿ, ಅಮ್ಮ ತಿಂಡಿ ಮಾಡಿಟ್ಟು ಆಫೀಸಿಗೆ ಹೋಗಿದ್ದಾರೆ. ನೀನು ಬೇಗ ಬೇಗ ಸ್ನಾನ ಮಾಡಿ ತಿಂಡಿ ತಿನ್ನು, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ನಿನ್ ಬರ್ತೀನಿ.
ಸರಿ. ಪ್ರಜ್ಞೆಗೆ ತುಂಬಾನೇ ಸಿನಿಮಾ ನೋಡೋ ಹುಚ್ಚಿರುತ್ತೆ. ರಾತ್ರಿ 1:30 2 ಗಂಟೆ ಆದರೂ ಅವಳು ಯೂಟ್ಯೂಬಲ್ಲಿ ಇಲ್ಲ ಟಿವಿಲಿ ಮೂವಿ ಹಾಕೊಂಡು ನೋಡ್ತಾ ಇರ್ತಾಳೆ. ಅದರಿಂದ ಅವಳು ಬೆಳಗ್ಗೆ ಬೇಗ ಹೇಳಕ್ಕಾಗ್ತಿರಲ್ಲ. ವಾವ್, ಬೆಳಿಗ್ಗೆ ಬೆಳಿಗ್ಗೆನೆ ಒಳ್ಳೆ ಮೂವಿ ಹಾಕಿದ್ದಾರೆ ಟಿವಿಲಿ. ಈ ಮೂವಿ ಮುಗಿಯೋವರೆಗೂ ನಾನು ಇಲ್ಲಿಂದ ಎದ್ದು ಹೋಗ್ಲೇಬಾರ್ದು. ಎಷ್ಟು ದಿವಸದಿಂದ ಈ ಮೂವಿ ಟಿವಿಲಿ ಬರಲಿ ಅಂತ ಕಾಯ್ತಾ ಇದ್ದೆ, ಇವತ್ತು ಬಂದಿದೆ. ಕಾಲಿಂಗ್ ಬೆಲ್ ಸದ್ದಾದ್ರೂ ಪ್ರಜ್ಞೆಗೆ ಕೇಳಿಸೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಅವಳು ಆ ಮೂವಿ ನೋಡೋದ್ರಲ್ಲಿ ಮುಳುಗ ಹೋಗಿರ್ತಾಳೆ. ಇದೇನಿದು, ಎಷ್ಟು ಸತಿ ಕಾಲಿಂಗ್ ಬೆಲ್ ಮಾಡಿದ್ರು ಬಾಗಿಲು ತೆಗಿತಾನೆ ಇಲ್ವಲ್ಲ? ಇಲ್ಲೇ ಲೇಟ್ ಆದ್ರೆ ಇನ್ನೂ 3 ಮನೆ ಕೆಲಸ ಮಾಡ್ಕೊಂಡು ನಾನು ಮನೆಗೆ ಹೋಗೋದು ಯಾವಾಗ? ಇಷ್ಟು ಸತಿ ಬೆಲ್ ಮಾಡಿದ್ರು ತೆಗಿತಿಲ್ಲ ಅಂದ್ರೆ ಯಾರೂ ಇಲ್ಲ ಅನ್ಸುತ್ತೆ. ಅತ್ತೆ, ಈಗ ಬಂದ್ರಾ? ಈಗ ತಾನೇ ಬರ್ತಾ ಇದ್ದೀನಿ. ಪ್ರಜ್ಞಾ, ಈ ವೈಟ್ ಕಲರ್ ಟಾಪು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನಿಂಗೆ. Thanks ಅತ್ತೆ, thank you so much. Pragya, Nalini ಏನಾದರೂ ಅವರೆಕಾಯಿ ತಂದ್ಕೊಟ್ಲಾ? ಇಲ್ಲ ಅತ್ತೆ, ಇವತ್ತು ಅವ್ರ ಕೆಲ್ಸಕ್ಕೆ ಬಂದಿಲ್ಲ. ಹೌದಾ? ಅವಳು ಆ ರೀತಿ ಮಾಡಲ್ವಲ್ಲ. ಆ ಥರ ಏನಾದರೂ ಇದ್ರೆ ಮುಂಚೆನೇ ಹೇಳ್ಬಿಡ್ತಾಳೆ, ನಾಳೆ ನಾನು ಕೆಲ್ಸಕ್ಕೆ ಬರೋಕ್ಕಾಗಲ್ಲ ಮೇಡಮ್ ಅಂತ. ನೋಡೋಣ ಇರು, ಒಂದು ಫೋನ್ ಮಾಡಿ ನೋಡ್ತೀನಿ.
ಹಲೋ ಹಲೋ ನಳಿನಿ, ಯಾಕೆ ಇವತ್ತು ಕೆಲ್ಸಕ್ಕೆ ಬಂದಿಲ್ವಂತೆ? ಬಂದಿದ್ದೆ ಮೇಡಮ್ನವರೇ, ಎಷ್ಟು ಸತಿ ಕಾಲಿಂಗ್ ಬೆಲ್ ಮಾಡಿದ್ರು ಒಬ್ರು ಬಾಗ್ಲೇ ತೆಗಿಲಿಲ್ಲ. ಮನೇಲಿ ಯಾರು ಇಲ್ವೇನೋ ಅಂತ ವಾಪಸ್ ಬಂದೆ. ಹೌದಾ? ಹ್ಞೂ, ನೀವು ಅವರೆಕಾಯಿ ತಗೊಂಡ್ ಬಾ ಅಂತ ಹೇಳಿದ್ರಲ್ಲ, ಆದ್ರೆ ನಾನು ನಿಮ್ಮನ್ನ ಎಷ್ಟು ಕೆಜಿ ಅಂತ ಕೇಳಲೇ ಇಲ್ಲ. ಏನೋ ಇಲ್ಲೇ ಮಾರ್ಕೆಟ್ಗೆ ಹೋಗಿ ತಗೊಂಡ್ ಬರೋದು ಎಷ್ಟೊತ್ತು ಅಂತ ಬೇಗನೆ ಬಂದೆ. ನೋಡಿದ್ರೆ ನೀವು ಬಾಗ್ಲೇ ತೆಗಿಲಿಲ್ಲ. ನಾನೆಲ್ಲಿ ಇರ್ತೀನಿ ನಳಿನಿ, ನಾನು ಆಫೀಸಿಗೆ ಹೋಗಿರ್ತೀನಲ್ವಾ? ಮನೇಲಿ ನನ್ನ ಸೊಸೆ ಇದ್ಲು. ಏನಪ್ಪ, ನಾನು ತುಂಬಾ ಸರಿ ಕಾಲಿಂಗ್ ಬೆಲ್ ಮಾಡಿದೆ, ಒಂದ್ಸರಿನೂ ಬಾಗ್ಲೇ ತೆಗಿಲಿಲ್ಲ. ನನ್ಗಿನ್ನೂ ಎರಡು ಮನೆ ಕೆಲಸ ಮಾಡೋದಿತ್ತು, ಅದಕ್ಕೆ ನಾನು ವಾಪಸ್ ಬಂದೆ. ಸರಿ ಸರಿ ಆಯ್ತು. ಪ್ರಜ್ಞಾ, ನಳಿನಿ ಬಂದು ಕಾಲಿಂಗ್ ಬೆಲ್ ಮಾಡಿದ್ಲಂತೆ, ಯಾರು ಬಾಗ್ಲೇ ತೆಗ್ದಿಲ್ಲ ಅಂತ ಹೇಳಿದ್ಲು. ನೀನೆಲ್ಲಾದ್ರೂ ಹೊರಗಡೆ ಹೋಗಿದ್ಯಾ? ಇಲ್ಲ ಅತ್ತೆ, ನಾನು ಎಲ್ಲೂ ಹೋಗಿಲ್ಲ, ಮನೇಲೇ ಇದ್ದೆ. ಮತ್ತೆ ಅವಳು ನೋಡಿದ್ರೆ ನಾನು ಕಾಲಿಂಗ್ ಬೆಲ್ ಮಾಡಿದೆ, ಯಾರು ತೆಗಿಲಿಲ್ಲ ಅಂತಾಳೆ. ನೀನ್ ನೋಡಿದ್ರೆ ಹೊರಗಡೆ ಎಲ್ಲೂ ಹೋಗಿಲ್ಲ ಅತ್ತೆ, ಮನೇಲೇ ಇದ್ದೆ ಅಂತೀಯ. ನಿಜ ಹೇಳ್ತಿದ್ದೀನತ್ತೆ, ನಾನು ಎಲ್ಲೂ ಆಚೆ ಕಡೆ ಹೋಗಿಲ್ಲ.
ಏನಾಯ್ತಮ್ಮ?
ನಳಿನಿ, ಬೆಳಗ್ಗೆ ನಾನು ಕೆಲ್ಸಕ್ಕೆ ಬಂದಿದ್ದೆ ಮೇಡಮ್ನವರೇ, ಎಷ್ಟು ಸತಿ ಕಾಲಿಂಗ್ ಬೆಲ್ ಮಾಡಿದ್ರು ಬಾಗ್ಲೇ ತೆಗೆದಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಪ್ರಜ್ಞೆ ನೋಡಿದ್ರೆ ನಾನು ಎಲ್ಲೂ ಆಚೆನೇ ಹೋಗಿಲ್ಲ ಅತ್ತೆ, ಮನೇಲೇ ಇದ್ದೆ ಅಂತ ಹೇಳ್ತಾ ಇದ್ದಾಳೆ. ಯಾರ ಮಾತು ಸುಳ್ಳೋ ಯಾರ ಮಾತು ನಿಜನೋ ನನಗಂತೂ ಅರ್ಥ ಆಗ್ತಿಲ್ಲ.
ಆದ್ರೆ ನನಗ್ ಮಾತ್ರ ಚೆನ್ನಾಗಿ ಅರ್ಥ ಆಯ್ತಮ್ಮ.
ಏನೋ ಅದು?
ಇನ್ನೇನಮ್ಮ, ನಿನ್ ಸೊಸೆಗೆ ಮೂವಿ ನೋಡೋ ಹುಚ್ಚಿದ್ಯಲ್ಲ, ಯಾವ ಮೂವಿ ಬರ್ಲಿ ಒಂದನ್ನು ಬಿಡಲ್ಲ, ಎಲ್ಲಾನು ನೋಡ್ತಾಳೆ, ಅದ್ರಲ್ಲಿ ಮುಳುಗೋಗಿರ್ತಾಳೆ. ಅಕ್ಕಪಕ್ಕ ಏನ್ ನಡೀತಿದೆ ಅನ್ನೋ ಪರಿಜ್ಞಾನನ ಒಳಗಿರಲ್ಲ. ಅದಕ್ಕೆ ನಳಿನಿ ಬಂದು ಕಾಲಿಂಗ್ ಬೆಲ್ ಮಾಡಿದ್ರು ಇವಳಿಗೆ ಗೊತ್ತಾಗಿರಲ್ಲ ಅಷ್ಟೆ.
ಪ್ರಜ್ಞಾ, ನೀನೇನಾದ್ರೂ ಮೂವಿ ನೋಡ್ತಾ ಕೂತಿದ್ಯಮ್ಮ? ಹೌದು ಅತ್ತೆ, ಬೆಳಗ್ಗೆ ನನ್ನ ಫೇವ್ರೆಟ್ ಮೂವಿ ಹಾಕಿದ್ರು ಟಿವಿಲಿ, ಅದನ್ನ ನೋಡ್ತಾ ಕೂತಿದ್ದೆ.
ನೋಡಿದ್ಯಾ, ನಾನು ಹೇಳಿಲ್ವಾ?
ಹೋಗ್ಲಿ ಬಿಡ, ನೀನೇನು ಬೇಜಾರ್ ಮಾಡ್ಕೋಬೇಡ. ಒಂದ್ ಕೆಲಸ ಮಾಡು, ನಾವೆಲ್ಲ ಹೋದ್ಮೇಲೆ ಡೋರ್ ಲಾಕ್ ಮಾಡ್ಬೇಡ, ಸುಮ್ಮನೆ ಬಾಗಿಲು ಸೇರ್ಸಿರು. ನಳಿನಿ ಅವಳು ಬಂದು ಅವಳ ಕೆಲಸ ಮುಗಿಸ್ಕೊಂಡು ವಾಪಸ್ ಹೋಗ್ತಾಳೆ, ಸರಿನಾ? ಸರಿ ಅತ್ತೆ.
ಪ್ರಜ್ಞಾ, ರಾತ್ರಿ 11:30 ಆಗ್ತಾ ಬಂತು, ಇನ್ನು ಟಿವಿ ನೋಡ್ತಾ ಕೂತಿದ್ಯಲ್ಲೇ, ಬಾರೆ ಮಲ್ಕೊಳ್ಳೋಣ.
ರೀ, ನೀವು ಬೇಕಿದ್ರೆ ಹೋಗಿ ಮಲ್ಕೊಳ್ಳಿ, ನನಗೆ ಡಿಸ್ಟರ್ಬ್ ಮಾಡಬೇಡಿ. ನಾನು ಈ ಮೂವಿ ನೋಡೋವರೆಗೂ ಬರಲ್ಲ. ಇದೇ ತರ ಪ್ರಜ್ಞಾ ಯಾವಾಗ ನೋಡಿದ್ರು ಮೂವಿ ಮೂವಿ ಅಂತ ಅದರಲ್ಲೇ ಮುಳುಗ್ ಹೋಗಿರ್ತಾಳೆ. ಮನೇಲಿ ಯಾರೇ ಏನೇ ಮಾತಾಡ್ಕೊಂಡ್ರು ಏನೇ ಮಾಡ್ತಿದ್ರು ಅದ್ಯಾವುದೋ ಅವಳ ಗಮನಕ್ಕೆ ಬರ್ತಿರಲ್ಲ. ಇದೇ ತರ ಸ್ವಲ್ಪ ದಿನಗಳು ಕಳೆಯುತ್ತೆ.
ಪ್ರಜ್ಞಾ ಮೇಡಮ್, ಮೇಡಮ್. ಏನ್ ನಳಿನಿ, ನಂದು ಎಲ್ಲ ಕೆಲಸ ಮುಗೀತು, ನೀವು ಡೋರ್ಲಾಕ್ ಹಾಕೊಳ್ತೀರಾ? ಅಯ್ಯೋ, ಹಾಗೆ ಬಾಗ್ಲು ಮುಂದಕ್ಕೆ ನುಕ್ಕೊಂಡು ಹೋಗೋ ನಳಿನಿ, ನನ್ನ ಫೇವ್ರೆಟ್ ಸಾಂಗ್ ಬರ್ತಾ ಇದೆ, ನಾನು ಎದ್ದು ಬರೋಕ್ಕಾಗಲ್ಲ. ಸರಿ. ಹೀಗೆ ನಳಿನಿ ಕೆಲ್ಸಕ್ಕೆ ಬರ್ಬೇಕಾದ್ರೆ ಬಾಗಿಲು ತೆಕ್ಕೊಂಡು ಸೀದಾ ಬಂದು ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ಕೊಂಡು ಹೋಗ್ಬೇಕಾದ್ರೆ ಬಾಗಿಲು ಸೇರಿಸ್ಕೊಂಡು ಹೋಗ್ತಿರ್ತಾಳೆ.
ಮಗ, ನಾನು ಕೆಲವು ದಿನಗಳಿಂದ ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ. ಆ ಮನೆಗೊಬ್ಳು ಕೆಲ್ಸದವಳು ಬರ್ತಾಳೆ, ಸೀದಾ ಬಾಗಿಲು ತೆಕ್ಕೊಂಡು ಒಳಗಡೆ ಹೋಗ್ತಾಳೆ, ಕೆಲಸ ಎಲ್ಲ ಮುಗಿಸಿ ಮತ್ತೆ ಬಾಗಿಲು ಸೇರಿಸ್ಕೊಂಡು ವಾಪಸ್ ಬರ್ತಾಳೆ. ಆ ಮನೆ ಒಳಗಡೆ ಯಾರಿರ್ಬೋದು? ನಾವು ಒಂದ್ ಕೈ ನೋಡೇ ಬಿಡೋಣ, ನಮಗೂ ಏನಾದ್ರೂ ಹೆಲ್ಪ್ ಆದ್ರೂ ಆಗ್ಬೋದು. ಅಲ್ಲ, ಆ ಮನೇಲಿ ಏನಾದರೂ ವಯಸ್ಸಾಗಿರೋ ಮುದುಕಿ ಏನಾದರೂ ಇದಾರಾ ಅಂತ. ಯಾಕಂದ್ರೆ ಎದ್ದು ಬಾಗ್ಲು ಹಾಕ್ಕೊಳಕ್ಕಾಗಲ್ವಲ್ಲ, ಅದಕ್ಕೆ ಈ ಕೆಲ್ಸದವಳೆ ಏನಾದರೂ ಬಾಗ್ಲು ಹಾಕೊಳ್ಳೋದು ಮತ್ತೆ ಬಾಗಿಲು ತೆಗೆಯೋದು ಮಾಡ್ತಾಳ ಅಂತ. ಒಂದ್ಸರಿ ಒಳಗಡೆ ಹೋಗಿ ನೋಡ್ಬಿಡೋಣ, ಆಗ ಏನ್ ವಿಷಯ ಅಂತ ಗೊತ್ತಾಗುತ್ತಲ್ಲ. ಗೊತ್ತಾಗುತ್ತೆ, ಆದ್ರೆ ಹುಷಾರಾಗಿರ್ಬೇಕು ಕಣ. ಒಂಚೂರು ಹೆಚ್ಚು ಕಮ್ಮಿ ಆಯ್ತು ಅಂತ ಇಟ್ಕೋ, ನಾವು ಇಬ್ರು ಸಿಕ್ಕಾಕೊಂಡ್ಬಿಡ್ತೀವಿ. ಏನೂ ಸಿಕ್ಕಾಕೊಳ್ಳಲ್ಲ. ನಾವೇನಾದ್ರೂ ಆ ಮನೇಲಿ ಕದ್ವಿ ಅಂತ ಇಟ್ಕೋ, ನಮ್ಮಿಬ್ರ ಮೇಲೆ ಖಂಡಿತ ಬರಲ್ಲ. ಯಾಕೆ ಹೇಳು? ಕೆಲಸದವಳು ಬರ್ತಾಳೆ ಹೋಗ್ತಾಳೆ, ಆ ಮನೇಲಿ ಏನೇ ಕಳವಾದ್ರೂ ಅವಳ ಮೇಲೆ ಬರುತ್ತೆ. ಹೌದಲ್ವಾ? Good idea. ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಯಾವಾಗ ನೋಡಿದ್ರು ಮೊಬೈಲು ಇಲ್ಲ ಟಿವಿ ಇವೆರಡರಲ್ಲೇ ಮುಳುಗೋಗಿರ್ತಾಳೆ. ಪ್ರಜ್ಞಾ, ಪ್ರಜ್ಞಾ, ಪ್ರಜ್ಞಾ.
ಏನ್ರಿ?
ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ಒಂಚೂರು ತಿಂಡಿ ಹಾಕೊಡ್ಬಾರೆ.
ಅಯ್ಯೋ, ನನ್ಗೀಗಾಗಲ್ಲ, ನನ್ನ ಫೇವ್ರೆಟ್ ಕಾಮಿಡಿ ಬರ್ತಾ ಇದೆ, ನಾನು ನೋಡ್ಬೇಕು.
ಪ್ರಜ್ಞಾ, ನಿಂದು ಯಾಕೋ ಅತಿ ಆಗೋಯ್ತು. ನಾನು ಬರ್ತಾ ಬರ್ತಾ ನೋಡ್ತಾನೆ ಇದ್ದೀನಿ, ಯಾಕೆ ಹೇಗಾಡ್ತಿದ್ಯಾ? ಮೂವಿ ನೋಡ್ಬೇಕು ಕಣೆ, ಆದ್ರೆ ಅದೇ ಹುಚ್ಚಾಗ್ಬಾರ್ದು. ಅಕ್ಕಪಕ್ಕ ಏನ್ ನಡೀತಿದೆ ಅನ್ನೋ ಪರಿಜ್ಞಾನನೇ ಇಲ್ಲದೆ ಮೂರ್ ಹೊತ್ತು ಅದರಲ್ಲೇ ಮುಳುಗೋಗಿರ್ತೀಯಲ್ಲ. ನಿನಗೆ ಮನೆ, ಗಂಡ, ಅತ್ತೆ ಏನಾದ್ರೂ ಜವಾಬ್ದಾರಿ ಇದೆಯೇನೆ?
ಪ್ರಜ್ಞಾ ಪ್ರದೀಪ್ ಹೇಳೋ ಯಾವ ಮಾತು ಕೇಳಿಸ್ಕೊಳ್ತಾನೆ ಇರಲ್ಲ. ಅವಳ ಪಾಡಿಗಳು ಮೊಬೈಲಲ್ಲಿ ಏನೋ ನೋಡ್ಕೊಂಡು ಮುಳುಗ ಹೋಗಿರ್ತಾಳೆ.
ಎಲ್ಲ ನನ್ನ ಕರ್ಮ.
ಈ ಕಡೆ ಇವರಿಬ್ರು ಮನೆ ಕೆಲಸದವಳು ಯಾವಾಗ ಕೆಲಸ ಮುಗಿಸ್ಕೊಂಡು ವಾಪಸ್ ಹೋಗ್ತಾಳೆ ಅಂತ ಕಾಯ್ತಾ ಇರ್ತಾರೆ. ಹಾ ಮೇಡಮ್ನವರೇ, ಕೆಲಸ ಮುಗೀತು, ಹೊರಡ್ತಾ ಇದ್ದೀನಿ. ಪ್ರಜ್ಞಮ್ನವರು ಟಿವಿ ನೋಡ್ತಾ ಕೂತಿದ್ರು. ನಾನು ಹೇಳಿದವ್ರಿಗೆ ಗೊತ್ತಾಯ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನಾನು ನಿಮ್ಮ ರೂಮಲ್ಲಿ ಕಸ ಗುಡಿಸ್ಬೇಕಾದ್ರೆ ನಿಮ್ಮ ಬೀರುಕಿ ಮಂಚದ ಕೆಳಗಡೆ ಬಿದ್ದಿತ್ತು, ಅದನ್ನ ದಿಮ್ ಕೆಳಗಡೆ ಇಟ್ಟಿದ್ದೀನಿ. ಹಾ.
ಮಗ, ಇನ್ ತಡ ಮಾಡೋದ್ ಬೇಡ, ನಡಿ ಹೋಗೋಣ. ಆ ಮನೆ ಒಳಗಡೆ ಯಾರೋ ಇದ್ದಾರೆ. ಅವಳೇನಾದ್ರೂ ನಮ್ಮನ್ನು ಸಿಕ್ಕಾಕಿಸ್ಬಿಟ್ರೆ ಏನ್ ಮಾಡೋದು? ಏನೋ ಒಂದು ಮ್ಯಾನೇಜ್ ಮಾಡೋಣ, ನಡಿ.
ಆ ಕಳ್ಳರು ಮನೆ ಒಳಗ್ ಬಂದಿದ್ರು ಪ್ರಜ್ಞಾಗೆ ಗೊತ್ತೇ ಆಗಲ್ಲ. ಅಷ್ಟ್ರ ಮಟ್ಟಿಗೆ ಅವಳು ಮೂವಿ ನೋಡೋದ್ರಲ್ಲಿ ಬ್ಯುಸಿಯಾಗ್ಬಿಟ್ಟಿರ್ತಾಳೆ. ಇಷ್ಟೊತ್ತು ಇದೇ ಸಾಂಗಿಗೋಸ್ಕರ ಕಾಯ್ತಾ ಇದ್ದೆ. ನೀನೆಂದು ನನ್ನವನು, ನಾನೆಂದು ನಿನ್ನವಳು, ನಿನಗಾಗಿ ಕಾಯುವೆ ನಾನು ಹಗಲು ರಾತ್ರಿ ಬಾರೋ, ಮನಸ್ಸಲ್ಲಿ ನೀನಿರುವೆ, ಕನಸಲ್ಲೂ ಕಾದಿರುವೆ.
ಮಗ, ನಾವು ಬಂದು ಎಷ್ಟೊತ್ತಾಯ್ತು, ಅವಳಿಗೆ ಗೊತ್ತೇ ಆಗಿಲ್ಲ. ನಮ್ಮ ಕೆಲಸ ಸುಲಭ, ನಡಿ ಹೋಗೋಣ.
ಅವರಿಬ್ರು ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಆದ್ರೂ ಪ್ರಜ್ಞೆಗೆ ಏನೂ ಗೊತ್ತಾಗಲ್ಲ. ಸಾಯಂಕಾಲ ಅತ್ತೆ ಆಫೀಸಿಂದ ಬಂದ್ಮೇಲೆ ಪ್ರಜ್ಞಾ, ಅಯ್ಯೋ ದೇವ್ರೆ, ಮನೇಲಿ ಯಾವ ವಸ್ತುನೂ ಇಲ್ವಲ್ಲಪ್ಪ, ಎಲ್ಲ ಎಲ್ಲಿ ಹೋಯ್ತು? ಅಯ್ಯೋ ದೇವ್ರೆ, ಬೀರಿನಲ್ಲಿದ್ರ ದುಡ್ಡು ಕಾಣಿಸ್ತಿಲ್ಲ. ಮೊನ್ನೆ ಒಂದು ಹೊಸ ಪರ್ಫ್ಯೂಮ್ ತಗೊಂಡಿದ್ದೆ, ಅದು ಕಾಣಿಸ್ತಿಲ್ಲ. ಏನ್ ಮಾಡೋದು ಇವಾಗ? ಎಲ್ಲ ಎಲ್ಲಿ ಹೋಯ್ತು?
ಅಮ್ಮ, ಏನಾಯ್ತು? ಯಾಕೆ ಗಾಬರಿ ಆಗಿದ್ಯಾ?
ಪ್ರದೀಪ, ಮನೇಲಿರೋ ಯಾವ ವಸ್ತುನೂ ಕಾಣಿಸ್ತಿಲ್ಲ ಕಣೋ. ನನ್ ಬೀರಿನಲ್ಲಿಟ್ಟಿರೋ ದುಡ್ಡು ಕಾಣಿಸ್ತಿಲ್ಲ. ಅದು ಅಲ್ಲದೆ ಮೊನ್ನೆ ನಾನು ಹೊಸ ಪರ್ಫ್ಯೂಮ್ ತಗೊಂಡಿದ್ದೆ, ಅದು ಕಾಣಿಸ್ತಿಲ್ಲ ಕಣೋ.
ಏನ್ ಹೇಳ್ತಿದ್ಯಮ್ಮ? ಮನೇಲಿರೋ ದುಡ್ಡು ಕಾಣಿಸ್ತಿಲ್ವಾ? ಕಾಣಿಸ್ತಿಲ್ಲ ಅಂದ್ರೆ ಏನ್ ಅರ್ಥನಮ್ಮ? ಯಾರು ತಗೊಂಡು ಹೋಗ್ತಾರೆ?
ಅದೇ ನನ್ಗೂ ಗೊತ್ತಾಗ್ತಿಲ್ಲ ಕಣೋ. ಎಲ್ಲದಕ್ಕೂ ನಿನ್ನನ್ನೇ ಕೇಳ್ಬೇಕಲ್ಲ ಅಂತ ನಾನೇ ದುಡ್ದು ಒಂದ್ ಚಿನ್ನದ ನೆಕ್ಲೆಸ್ ಮಾಡಿಸ್ಕೊಳ್ಳೋಣ ಅಂತ ಒಂದಿಷ್ಟು ದುಡ್ಡು ಕೂಡ ಇಟ್ಕೊಂಡಿದ್ದೆ. ಆ ದುಡ್ಡೇ ಇಲ್ಲ ಕಣೋ ಬೀರಿನಲ್ಲಿ.
ಪ್ರಜ್ಞಾ, ಪ್ರಜ್ಞಾ!
ಪ್ರಜ್ಞಾ, ನೀನ್ ಬೆಳಗ್ಗೆ ಅಂತ ಮನೇಲೇ ಇದೆಯಾ ತಾನೆ? ಎಲ್ಲೂ ಆಚೆ ಹೋಗಿಲ್ಲ ಅಲ್ವಾ? ಇಲ್ಲ ಅತ್ತೆ, ನಾನು ಎಲ್ಲೂ ಹೊರಗಡೆ ಹೋಗಿಲ್ಲ. ಯಾಕತ್ತೆ, ಏನಾಯ್ತು? ಪ್ರಜ್ಞಾ, ನನ್ ಬೀರಿನಲ್ಲಿಟ್ಟಿದ್ದ ದುಡ್ಡೇ ಕಾಣಿಸ್ತಿಲ್ಲ ಕಣೆ. ಮನೇಲಿ ಫ್ರಿಡ್ಜು, ವಾಷಿಂಗ್ ಮಿಷಿನ್ ಏನು ಕಾಣಿಸ್ತಿಲ್ಲ. ಎಲ್ಲ ಎಲ್ಲಿ ಹೋಯ್ತೆ? ಹೌದಾ? ಗೊತ್ತಿಲ್ಲ ಅತ್ತೆ, ನನಗೆ ಗೊತ್ತಿಲ್ಲ.
ಅಮ್ಮ, ಹೋಗಿ ಹೋಗಿ ನಿನ್ಗೆ ಇವಳನ್ನ ಕೇಳ್ತಿದ್ಯಲ್ಲ, ನಿನ್ಗೇನಾದ್ರೂ ಬುದ್ಧಿ ಇದೆಯಾ? ನಾನು ಅವತ್ತೇ ಹೇಳ್ದೆ ನಿನಗೆ, ಈ ವಯಸ್ಸಲ್ಲಿ ನೀನ್ ಯಾಕೆ ಕೆಲ್ಸಕ್ಕೆ ಹೋಗ್ಬೇಕು? ಈ ಶೋಕಿಗಳೆಲ್ಲ ನಿನಗೆ ಯಾಕೆ? ಮನೇಲಿ ಅತ್ತೆ ಸೊಸೆ ಇಬ್ರು ಕೆಲಸ ಮಾಡ್ಕೊಂಡು ಮಾತಾಡ್ಕೊಂಡು ಹಾಯಾಗಿರಿ ಖುಷಿ ಖುಷಿಯಾಗಿ ಅಂತ ಹೇಳ್ದೆ, ಕೇಳಿದ್ಯಾ ನೀನು? ಇವತ್ ನೋಡು ಏನಾಗಿದೆ. ಎಲ್ಲದಕ್ಕೂ ಪಾಪ ಕಣೋ, ಅವಳು ಇನ್ನೂ ಚಿಕ್ಕವಳು ಅಂದ್ಬಿಟ್ಟು ತಲೆ ಮೇಲೆ ಕೂರಿಸ್ಕೊಂಡಿಯಲ್ಲ, ಏನಾಯ್ತು ಇವಾಗ?
ನಾನು ಸಂಪಾದನೆ ಮಾಡಿದ ದುಡ್ಡೆಲ್ಲ ಹೋಯ್ತು ಕಣ ಪ್ರದೀಪ. ನಾನು ಎಷ್ಟು ಆಸೆ ಆಗಿದ್ದೆ ಗೊತ್ತಾ, ಒಂದು ಚಿನ್ನದ ನೆಕ್ಲೆಸ್ ಮಾಡಿಸ್ಕೋಬೇಕು ಅಂತ.
ಇವಾಗ ಗೋಳಾಡಿದ್ರೆ ಏನ್ ಪ್ರಯೋಜನ ಹೇಳು?
ಹೌದು ಕಣ, ನೀನ್ ಹೇಳ್ದಂಗ್ ಮಾಡಿದಿದ್ರೆ ನನ್ನ ಹತ್ರ ಮೊದಲೇ ಇರೋ ಚಿನ್ನನಾದ್ರೂ ಉಳಿತಿತ್ತು. ಈಗ ಚಿನ್ನನೂ ಇಲ್ಲ, ದುಡ್ಡು ಇಲ್ಲ. ಅಷ್ಟು ವರ್ಷ ಕಷ್ಟಪಟ್ಟು ದುಡ್ದು ತಗೊಂಡಿದ್ದು ವಾಷಿಂಗ್ ಮಿಷಿನ್, ಫ್ರಿಡ್ಜು ಏನೂ ಇಲ್ವಲ್ಲೋ. ಅಂದರೆ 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 ನಿಮ್ಮ ಮನೇಲಿ ಏನಾದ್ರೂ ಕಳ್ತನ ಆಗಿದ್ಯಾ?
ಹೌದು, ನಿಮ್ಗೆ ಹೇಗೆ ಗೊತ್ತಾಯ್ತು?
ಅದು ನಾನು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಯಾರೋ ಇಬ್ರು ಆಟೋದಲ್ಲಿ ಒಂದು ಫ್ರಿಡ್ಜು, ವಾಷಿಂಗ್ ಮಿಷಿನ್ನು, ಯಾವುದೋ ಒಂದಿಷ್ಟು ಎರಡು ಮೂರು ಬ್ಯಾಗು ಎಲ್ಲ ತಗೊಂಡು ಹೋಗ್ತಾ ಇದ್ರಾ. ಅವರಿಬ್ರು ಮಾತಾಡ್ಕೋತಿದ್ರು, ಇಷ್ಟೆಲ್ಲ ದೋಚ್ಕೊಂಡು ಬಂದ್ರು, ಅವ್ರಿಗೆ ಗೊತ್ತಾಗ್ಲಿಲ್ಲ, ಅವ್ರ ಪಡೆಗೆ ಟಿವಿ ನೋಡ್ತಾ ಕೂತಿದ್ರು ಅಂತ. ನನಗೆ ಅನುಮಾನ ಬಂದು ಇಲ್ಲಿಗೆ ಬಂದೆ.
ಹೌದಾ? ಅವ್ರು ಎಲ್ಲಿದ್ದಾರೆ ಆಂಟಿ ಈಗ?
ಬನ್ನಿ, ಅದ್ ತೋರಿಸ್ತೀನಿ. ಅತ್ತೆ, ನನ್ನ ಕ್ಷಮಿಸ್ಬಿಡಿ ಅತ್ತೆ, ನಾನು ಇನ್ಮೇಲಿಂದ ಯಾವ ಮೂವಿನೂ ನೋಡಲ್ಲ. ಪ್ರದೀಪ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾನೆ.
ಅಮ್ಮ, ನೀನೇನು ಯೋಚನೆ ಮಾಡಬೇಡ. ನಿನ್ ದುಡ್ಡು, ಹಳೆ ಒಡವೆಗಳು ಎಲ್ಲ ಪೊಲೀಸ್ ಅವ್ರ ಹತ್ರ ಸೇಫ್ ಆಗಿದೆ. ನಾನು ನಿನಗೆ ವಿಷಯ ತಿಳಿಸೋಣ ಅಂತ ಬಂದೆ. ನಾನು ಹೋಗಿ ಅದನ್ನೆಲ್ಲ ಬಿಡಿಸ್ಕೊಂಡು ಬರ್ತೀನಿ.
ಸರಿ ಕಣಪ್ಪ. ನಳಿನಿ, ನಿನ್ನಿಂದ ತುಂಬಾ ಉಪಕಾರ ಆಯ್ತು ಕಣೆ. ಅಂದರೆ ನಾನು ಈಗ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಮನೇಲಿ ಸೊಸೆಯಾದವಳು ಮನೇಲಿ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪನಾದ್ರೂ ಗಮನ ಕೊಡ್ಬೇಕಲ್ವಾ? ಪ್ರಜ್ಞಾ ಮೇಡಮ್ ಯಾವಾಗ ನೋಡಿದ್ರು ಟಿವಿಲಿ ಮುಳುಗೋಗಿರ್ತಾರೆ. ಇದನ್ನ ನೋಡ್ಕೊಂಡಿರೋರೇ ಮಾಡಿರೋದು. ದಯವಿಟ್ಟು ಎಲ್ಲರೂ ನನ್ನ ಕ್ಷಮಿಸ್ಬಿಡಿ. ಪ್ರದೀಪ್ ನಂಗೆ ತುಂಬಾ ಸರಿ ಹೇಳಿದ್ರು, ನೀನು ತುಂಬಾ ಅತಿಯಾಗಿ ಮಾಡ್ತಿದ್ಯಾ, ಇದು ಒಳ್ಳೇದಲ್ಲ ಅಂತ. ನಾನು ಎಷ್ಟು ತಪ್ಪು ಮಾಡ್ದೆ ಅಂತ ಇವಾಗ ನನಗೆ ಗೊತ್ತಾಗ್ತಿದೆ. ಅತ್ತೆ, ಇನ್ಮೇಲೆ ನೀವು ಎಲ್ಲೂ ಹೋಗ್ಬೇಡಿ. ನಂಗೆ ಯಾಕೋ ಮನೇಲಿ ಒಬ್ಳೆ ಇರಕ್ ಭಯ ಆಗುತ್ತೆ. ಇನ್ಮೇಲೆ ನಾವಿಬ್ರು ಕೆಲಸ ಮಾಡ್ಕೊಂಡು ಆರಾಮಾಗಿ ಮನೇಲೇ ಇರೋಣ. ಅವತ್ತಿಂದ ಅತ್ತೆ ಸರೋಜ ಹಾಗೆ ಸೊಸೆ ಪ್ರಜ್ಞಾ ಇಬ್ರು ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿ ಖುಷಿ ಖುಷಿಯಿಂದ ಇರ್ತಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.